ಸಿಎಂ ಸಿದ್ದರಾಮಯ್ಯನವರಿಗೆ ಟ್ರಾಫಿಕ್ ಬಿಸಿ ತಟ್ಬಿಟ್ಟಿದೆ. ಸುತ್ತೂರು ಜಾತ್ರೆ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿದ್ದಾರೆ ಸಿಎಂ. ಸುಮಾರು 3 ಕಿಲೋಮೀಟರ್ ಟ್ರಾಫಿಕ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಿಲುಕಿರುವಂಥದ್ದು. ಸಿಎಂ ಅವರ ವಾಹನಕ್ಕೆ ದಾರಿ ಮಾಡಿಕೊಡೋದಕ್ಕೆ ಹರಸಾಹಸ ಪಡುವಂತಹ ಸಿಚುಯೇಷನ್ ಅಲ್ಲಿ ಕ್ರಿಯೇಟ್ ಆಗಿದೆ. ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಸುತ್ತೂರು ಜಾತ್ರಾ ಮಹೋತ್ಸವದ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯನವರ ಕಾರು ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿದಂತಹ ಘಟನೆ ಜರುಗಿದೆ. ಇನ್ನು ಸಿಎಂ ಸಿದ್ದರಾಮಯ್ಯನವರ ಕಾರಿಗೆ ದಾರಿ ಮಾಡಿಕೊಡೋದಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಹರಸಾಹಸ ಪಟ್ಟಂತಹ ದೃಶ್ಯನ ನೀವು ಗಮನಿಸ್ತಾ ಇದ್ದೀರಿ. ಖುದ್ದು ರಸ್ತೆಗಿಳಿದ್ಬಿಟ್ಟಿದ್ದಾರೆ SP Mallikarjun Baladandi, additional SP Nagesh ಹಾಗೂ ಮಲ್ಲಿಕಾರ್ಜುನ್ ಮಲ್ಲಿಕ್ ಭಾಗಿಯಾಗಿದ್ದಾರೆ. ಒಂದ್ ಕಡೆ ನೀವು ಗಮನಿಸಬಹುದು ಎಷ್ಟರ ಮಟ್ಟಿಗೆ ಅಲ್ಲಿ ಟ್ರಾಫಿಕ್ನಲ್ಲಿ ಸಿಎಂ ಸಿಲುಕಿದ್ದಾರೆ ಅಂತ. ಸಹಜವಾಗಿ ಸಚಿವರು ಸಿಎಂ ಬಂದಾಗ ಝೀರೋ ಟ್ರಾಫಿಕ್ ಇರುತ್ತೆ ಅಥವಾ ಮೊದಲೇ ಬೆಂಗಾವಲು ವಾಹನಗಳು ಹೋಗ್ತವೆ. ಆ ಸಂದರ್ಭದಲ್ಲಿ ಅವರನ್ನ ಈಸಿಯಾಗಿ ಕರೆತರುವಂತಹ ಪ್ರಯತ್ನ ಮಾಡುತ್ತೆ. ಆದರೆ ಪ್ರತಿಷ್ಠಿತ ಜಾತ್ರೆಗಳಲ್ಲಿ ಒಂದಾದಂತಹ ಸುತ್ತೂರು ಜಾತ್ರೆ ನಡೀತಾ ಇರುವಂಥದ್ದು. ಆ ಒಂದು ಸಂದರ್ಭದಲ್ಲಿ ಸಹಜವಾಗಿಯೇ ರಸ್ತೆ ಸ್ವಲ್ಪ ಕಿರಿಕಿರಿ ಉಂಟಾಗಿದೆ, ಟ್ರಾಫಿಕ್ ಕಿರಿಕಿರಿ. ಆದರೆ ಸದ್ಯಕ್ಕೆ ಮೈಸೂರು ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿದ್ರು ಸಿಎಂ. ಇವತ್ತು ಅವ್ರಿಗೂ ಕೂಡ ಟ್ರಾಫಿಕ್ ಬಿಸಿ ತಟ್ಟಿರುವಂಥದ್ದು. ಬರೋಬ್ಬರಿ 3 ಕಿಲೋಮೀಟರ್ವರೆಗೂ ಟ್ರಾಫಿಕ್ ಇಂದ ಹೊರಗಡೆ ಬರೋದಕ್ಕೆ ಹರಸಾಹಸ ಪಟ್ಟಂತಹ ಸಿಚುಯೇಷನ್ ಅಲ್ಲಿ ಕ್ರಿಯೇಟ್ ಆಗಿತ್ತು. ಇನ್ನು ಅಲ್ಲಿದ್ದಂತಹ ಹಿರಿಯ ಪೊಲೀಸ್ ಅಧಿಕಾರಿಗಳೇ ಫೀಲ್ಡ್ಗಿಳಿದು ಟ್ರಾಫಿಕ್ ಕ್ಲಿಯರ್ ಮಾಡೋದಕ್ಕೆ ಹರಸಾಹಸ ಪಟ್ಟಂತಹ ಒಂದು ಪ್ರಸಂಗ ಜರುಗಿದೆ. ಇನ್ನು ಸುತ್ತೂರು ಜಾತ್ರಾ ಮಹೋತ್ಸವ ಜರುಗ್ತಾ ಇರುವಂತಹ ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಇವತ್ತು ಸಿಎಂ ಮೈಸೂರು ಜಿಲ್ಲಾ ಪ್ರವಾಸವನ್ನ ಕೈಗೊಂಡಿದ್ರು. ಆದರೆ ಅಲ್ಲಿ ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯನವರಿಗೆ ಟ್ರಾಫಿಕ್ ಬಿಸಿ ತಟ್ಟಿರುವಂಥದ್ದನ್ನ ನೀವು ಗಮನಿಸ್ತಾ ಇದ್ದೀರಿ. ಇನ್ನು ಸಿಎಂ ಬೆಂಗಾವಲು ವಾಹನಗಳಿಗಾಗ್ಲಿ ಅಥವಾ ಯಾವುದೇ ಗಾಡಿಗಳಿಗಾಗ್ಲಿ ಹೋಗೋದಕ್ಕೆ ಅಲ್ಲಿ ಸ್ಪೇಸೇ ಇರಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಆ ಟ್ರಾಫಿಕ್ ಇಂದ ಹೊರಗಡೆ ಬರೋದಕ್ಕೆ ಒಂದಷ್ಟು ಹರಸಾಹಸವೇ ಪಡಬೇಕಾಯಿತು. ಅದರಲ್ಲೂ ಕೂಡ ಗಮನಿಸೋದಾದ್ರೆ SP Mallikarjun Baladandi ಆಗಿರಬಹುದು, ಬಹಳಷ್ಟು ಹಿರಿಯ ಅಧಿಕಾರಿಗಳೇ ಟ್ರಾಫಿಕ್ ಕ್ಲಿಯರ್ ಮಾಡೋದಕ್ಕೆ ಅಲ್ಲಿ ಫೀಲ್ಡ್ಗಿಳಿದು ಕಕ್ಕಾಬಿಕ್ಕಿಯಾಗಿ ಓಡಿದಂತಹ ಒಂದು ಪ್ರಸಂಗ ಕೂಡ ಜರುಗಿತು. ಸುತ್ತೂರು ಜಾತ್ರೆ ಹಿನ್ನೆಲೆ ಜನದಟ್ಟಣೆ ಬಹಳಷ್ಟಿದೆ. ಹಾಗಾಗಿ ಒಂದು ಕಡೆ ಆ ಒಂದು ವಾಹನಗಳು ಸುಗಮವಾಗಿ ಸಂಚಾರ ಮಾಡೋದೇ ಕಷ್ಟಕರವಾಗಿತ್ತು. ಅಂಥದ್ರಲ್ಲಿ ಸಿಎಂ ಕಾರು ಅಂದರೆ ಸ್ವಲ್ಪ ಝೀರೋ ಟ್ರಾಫಿಕ್ ಎಕ್ಸ್ಪೆಕ್ಟೇಷನ್ ಬಹಳಷ್ಟಿರುತ್ತೆ. ಆದರೂ ಕೂಡ ಅಲ್ಲಿನ ಪರಿಸ್ಥಿತಿ ಸದ್ಯಕ್ಕೆ ಆಗಿರಲಿಲ್ಲ. ಸುತ್ತೂರು ಜಾತ್ರೆ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿದ ಸಿಎಂ ಸುಮಾರು 3 ಕಿಲೋಮೀಟರ್ ಟ್ರಾಫಿಕ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಿಲುಕಿದ್ರು. ವಾಹನಗಳನ್ನ ಕ್ಲಿಯರ್ ಮಾಡೋದಕ್ಕೆ SP ಹರಸಾಹಸವನ್ನ ಪಡಬೇಕಾದಂತಹ ಸಿಚುಯೇಷನ್ ಅಲ್ಲಿ ಕ್ರಿಯೇಟ್ ಆಗಿತ್ತು. sp Mallikarjun Baladandi ಹರಸಾಹಸವನ್ನೇ ಪಟ್ಟಿದ್ದಾರೆ. ಬೈಕ್ ಸವಾರನಿಗೆ ಕಾಲಿನಲ್ಲಿ ಒದೆಯಲು ಮುಂದಾಗಿದ್ದಾರೆ SP. ಕಾಲಿನಲ್ಲಿ ಒದೆಯೋದಕ್ಕೆ ಹೋಗಿ ಕೊನೆಯ ಕ್ಷಣದಲ್ಲಿ ಸುಮ್ಮನಾಗಿದ್ದಾರೆ. ಯಾಕಂತ ಹೇಳಿದ್ರೆ ಎಲ್ಲರ ಹತ್ರ ಕೂಡ ಈಗ ಮೊಬೈಲ್ ಇರುತ್ತೆ, ವಿಜುವಲ್ಸ್ ವೈರಲ್ ಆಗುತ್ತೆ. ವ್ಯಕ್ತಿಗೆ ಒದೆಯೋದಕ್ಕೆ ಹೋದಂತ ಒಂದು ಪ್ರಸಂಗ ಜರುಗಿದೆ.
ಅವ್ರಿಗೇನೇ ಒತ್ತಡ ಇರ್ಬೋದು, ಏನೇ ಮಾಡ್ಬೋದು, ಪಾಪ ಜನನೂ ಕೂಡ ಹೋಗ್ತಾ ಇರ್ತಾರೆ, ಅವ್ರಿಗೂ ಕೂಡ ಅವ್ರದ್ದೇ ಆದಂಥ ಅರ್ಜೆನ್ಸಿ ಇರುತ್ತೆ. ಈಗ ಸಿಎಂ ಬಂದರು ಅಂತ ಹೇಳಿ ಇಮಿಡಿಯೇಟ್ ಆಗಿ ಅವರು ಕೂಡ ದಾರಿ ಚೇಂಜ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನೋಡಿ, ಒಂದು ಕಡೆ ಗಮನಿಸಿ, ಅವ್ರಿಗೆ ಏನೇ ಒತ್ತಡ ಇರಲಿ ಸಾರ್ವಜನಿಕರ ಮೇಲೆ ಈ ರೀತಿಯಾಗಿ ಒದ್ಬಿಡ್ಬೋದಾ ಹಾಗಾದ್ರೆ? ನೋಡಿ, ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಈ ಒಂದು ಪ್ರಸಂಗ ಜರುಗ್ಬಿಟ್ಟಿದೆ. ಪೊಲೀಸರು ಅಲ್ಲಿ ಹೋಗ್ತಾ ಇದ್ದಂಥ ಬೈಕ್ ಸವಾರ ಅವ್ರು ಹೇಳಿದ್ರು ಅಂದ್ಬಿಟ್ಟು ಇಮಿಡಿಯೇಟ್ ಆಗಿ ದಾರಿ ಚೇಂಜ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅವರು ಕೂಡ ಬಿಸಿಲಿನಲ್ಲಿ ಆ ಒಂದು ಟ್ರಾಫಿಕ್ ಇಂದ ಹೊರಗಡೆ ಹೋಗೋದಕ್ಕೆ ಒದ್ದಾಡ್ತಾ ಇರ್ತಾರೆ. ಒದೆಯೋದಕ್ಕೆ ಹೋಗಿ ಏಕಾಏಕಿ ಸುಮ್ಮನೆ ಆಗ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ಒಬ್ರು ತಡೆಯುವಂಥ ಪ್ರಯತ್ನ ಮಾಡ್ತಾರೆ. ಜೊತೆಗೆ ಎಲ್ಲವೂ ಕೂಡ ಈಗ ಮೊದಲಿನ ಥರ ಅಲ್ಲ, ನಾವು ಬಹಳಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀವಿ, ಯಾರೋ ಹಿರಿಯ ಅಧಿಕಾರಿಗಳು ಬರ್ತಾರೆ ಅಂದ ತಕ್ಷಣ ಅವ್ರಿಗೆ ಸೆಲ್ಯೂಟು ಮತ್ತೆ ಜನಸಾಮಾನ್ಯರಿಗೆ ಒದ್ಬಿಡ್ಬೋದಾ, ಹಾಗಾದ್ರೆ ಬೈದ್ಬಿಡ್ಬೋದಾ, ವಾಚ್ಯ ಶಬ್ದಗಳಿಂದ ನಿಂದಿಸಿರುವಂಥ ಅನೇಕ ಪ್ರಕರಣಗಳಿದೆ. ಇನ್ನೂ ಕೂಡ ಪೊಲೀಸರು ಎಚ್ಚೆತ್ಕೊಳ್ಳೋದು ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಸಾರ್ವಜನಿಕರು ಏನು ಸುಮ್ಮನೆ ಬಿಟ್ಟು ಬಿದ್ದಿಲ್ಲ ರೀ. ಯಾಕಂತ ಹೇಳಿದ್ರೆ ನೀವು ಸಿಎಂಗೆ ಏನೋ ಪ್ರೋಟೋಕಾಲ್ಸ್ ಇರುತ್ತೆ, ಏನೆಲ್ಲ ನೀವು ಕೊಡಬೇಕಾಗುತ್ತೋ ಅದು ಕೊಡಿ. ನಿಮಗೆ ಒತ್ತಡ ಇದೆ ಅಂತ ಹೇಳಿ ಅಲ್ಲಿ ಸಾಮಾನ್ಯವಾಗಿ ಹೋಗ್ತಾ ಇರುವಂತಹ ಸಾರ್ವಜನಿಕರಿಗೆ ಈ ರೀತಿಯಾಗಿ ಮಾಡೋದು ತಪ್ಪು. ಸೊ ಅದಕ್ಕೆ ನೀವು ನೋಡ್ತಾ ಇರುವಂತಹ ದೃಶ್ಯ ಮೈಸೂರಿನಲ್ಲಿ ಕಂಡು ಬಂದಿದೆ. ಸಿಎಂ ಹೋಗ್ತಾ ಇರ್ತಾರೆ, ಆದರೆ ಟ್ರಾಫಿಕ್ ಕಿರಿಕಿರಿ ಉಂಟಾಗಿರುತ್ತೆ. ಯಾಕಂತ ಹೇಳಿದ್ರೆ ಸುತ್ತೂರು ಜಾತ್ರಾ ಮಹೋತ್ಸವದ ಹಿನ್ನೆಲೆ ಬಹಳಷ್ಟು ಗಾಡಿಗಳು ಅಲ್ಲಿ ಇರುವಂಥದ್ದು. ಇಂಥ ಸಂದರ್ಭದಲ್ಲಿ ನಿಮ್ಮ ಬೇರೆ ಬೇರೆ ಒತ್ತಡವನ್ನು ಜನಸಾಮಾನ್ಯರ ಮೇಲೆ ಹಾಕಿದ್ರೆ ಜನಸಾಮಾನ್ಯರು ಒಂದಲ್ಲ ಒಂದು ದಿನ ತಿರುಗಿ ಬೀಳುವಂಥ ಸಾಧ್ಯತೆ ಇರುತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಪುನೀತ್. ಎಸ್ ಪುನೀತ್, ಸಹಜವಾಗಿ ಸಚಿವರು ಅಥವಾ ಸಿಎಂ ಈ ರೀತಿ ಒಂದು ಕಡೆ ಜಿಲ್ಲಾ ಪ್ರವಾಸವನ್ನ ಕೈಗೊಳ್ತಾರೆ ಅಂದ್ರೆ ಅಲ್ಲಿ ಆಗ್ಲೇ ಬಹಳಷ್ಟು ಬೆಳಗ್ಗೆಯಿಂದಲೇ ಪೊಲೀಸ್ಗಳು ಆ ಒಂದು ಜಾಗವನ್ನ ಕ್ಲಿಯರ್ ಮಾಡುವಂತಹ ಕೆಲಸದಲ್ಲಿ ನಿರತರಾಗಿರ್ತಾರೆ. ಆದ್ರೂ ಕೂಡ ಏನೋ ಅನಿವಾರ್ಯ ಈ ರೀತಿಯಾಗಿ ರಸ್ತೆ ಸ್ವಲ್ಪ ಕಿರಿದಾಗಿರೋದ್ರಿಂದ ಹಿಂಗಾಗಿದೆ. ಸದ್ಯಕ್ಕೆ ನೋಡ್ತಾ ಇರುವಂತಹ ವಿಜುವಲ್ಸ್ ಪ್ರಕಾರ ಸಾರ್ವಜನಿಕರಿಗೆ ಒದೆಯುವಂತಹ ಪ್ರಯತ್ನ ನಡೆದು ಹೋಯ್ತು. ಒತ್ತಡ ಇದ್ರೆ ಹೀಗೂ ಮಾಡ್ಬೋದಾ?
ಅಮೃತ, ಮುಖ್ಯವಾಗಿ ಈಗ ಸುತ್ತೂರು ಜಾತ್ರಾ ಮಹೋತ್ಸವ ಏನ್ ನಡೀತಾ ಇದೆ, ಈ ಒಂದು ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಇವತ್ತು ಭಾನುವಾರವಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಬರುವಂತಹ ಭಕ್ತರ ಜೊತೆಗೆ ಸಾರ್ವಜನಿಕರ ಸಂಖ್ಯೆ ದ್ವಿಗುಣವಾಗಿರುತ್ತೆ. ಅಂದ್ರೆ ಹೆಚ್ಚಿನದಾಗಿ ಜನ ಬಂದಿರ್ತಾರೆ. ಈ ಸಂದರ್ಭದಲ್ಲಿ ಏನು ಸುತ್ತೂರಿನಲ್ಲಿ ಸುಮಾರು 3 ಕಿಲೋಮೀಟರ್ ದೂರದಷ್ಟು ಆ ವಾಹನ ಟ್ರಾಫಿಕ್ ಜಾಮ್ ಆಗಿದ್ದಂಥದ್ದು. ಆ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಒಂದು ಆಗಮನವೂ ಕೂಡ ಇತ್ತು. ಮುಖ್ಯಮಂತ್ರಿಗಳು ಬರುವಂತಹ ಸಂದರ್ಭದಲ್ಲಿ ಈ ಒಂದು ವಾಹನ ದಟ್ಟಣೆ ಹೆಚ್ಚಾಗಿದ್ದಂತ ಒಂದು ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ಒಂದು ವಾಹನವೂ ಕೂಡ ಮುಕ್ಕಾಲು ಗಂಟೆಗಳ ಕಾಲ ಟ್ರಾಫಿಕ್ ನಲ್ಲಿ ಜಾಮ್ ಆದಂತಹ ಒಂದು ಘಟನೆ ನಡೀತು. ಬಹಳ ಪ್ರಮುಖವಾಗಿ ಇಲ್ಲಿ ಇರ್ತಕ್ಕಂಥದ್ದು ಪೊಲೀಸ್ ಇಲಾಖೆಗೆ, ಅಂದ್ರೆ ಮೈಸೂರು ಪೊಲೀಸರಿಗೆ ಇವತ್ತು ಮುಖ್ಯಮಂತ್ರಿಗಳು ಬರ್ತಕ್ಕಂಥ ಒಂದು ಮಾಹಿತಿ ಇರ್ಬೋದು, ಆ ಪ್ರೋಟೋಕಾಲ್ ಏನಿರುತ್ತೆ ಆ ಒಂದು ಸಂದರ್ಭದಲ್ಲಿ ಟ್ರಾಫಿಕ್ ಅನ್ನ ಮೇಂಟೈನ್ ಮಾಡ್ತಕ್ಕಂಥದ್ದು ಇರ್ಬೋದು, ಇದನ್ನೆಲ್ಲವನ್ನು ಕೂಡ ಮಾಡಿರ್ಬೇಕಾಗಿರುತ್ತೆ. ಆದ್ರೆ ಅದನ್ನ ಮೈಮರೆತಿದ್ದಾರೆ ಎಲ್ಲೋ ಒಂದು ಕಡೆ ಪೊಲೀಸ್ನವರು. ಹೀಗಾಗಿ ಈ ಒಂದು ಘಟನೆಯಿಂದ ಈ ಏನು ಮುಖ್ಯಮಂತ್ರಿಗಳ ಒಂದು ವಾಹನವೂ ಕೂಡ ಮುಕ್ಕಾಲು ಗಂಟೆ ಜಾಮ್ ಆಗೋದ್ರ ಜೊತೆಗೆ ಅಲ್ಲಿ ಸಾರ್ವಜನಿಕರಿಗೂ ಕೂಡ ಸಾಕಷ್ಟು ಸಮಸ್ಯೆ ಆದಂತಹ ಒಂದು ಘಟನೆ ಆಯ್ತು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ವಾಹನವನ್ನ ಅಲ್ಲಿಂದ ಕಳುಹಿಸುವ ಒಂದು ಸಂದರ್ಭದಲ್ಲಿ, ಅಂದ್ರೆ ಸುತ್ತ ಕಾರ್ಯಕ್ರಮವನ್ನು ಮುಗಿಸಿ ವಾಪಸ್ ಆಗುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಕಾನ್ವೆ ತೆರಳುವಂತಹ ಸಂದರ್ಭದಲ್ಲಿ ಏನ್ ಟ್ರಾಫಿಕ್ ಜಾಮ್ ಆಗಿತ್ತು. ಈ ಸಂದರ್ಭದಲ್ಲಿ ಬೈಕ್ಗಳ ವಾಹನ ಏನು ಟೂ ವೀಲರ್ಸ್ ಏನ್ ಬರ್ತಾ ಇದ್ರು, ಆ ಒಂದು ಸಂದರ್ಭದಲ್ಲಿ ಇಲ್ಲಿ ಇದ್ದಂತಹ ಏನು SP ಅವರು ಏನಿದ್ರು ಆ ಒಂದು ಟ್ರಾಫಿಕ್ ಅನ್ನ ಸರಿಪಡಿಸುವಂತದ್ದು, ವಾಹನ ಚಲಾವಣೆ ಆಗ್ಲಿಕ್ಕೆ ಸರಾಗವಾದಂತಹ ದಾರಿಯನ್ನ ಮಾಡಿಕೊಡ್ಲಿಕ್ಕೆ ಪ್ರಯತ್ನಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಖುದ್ದು ರಸ್ತೆಗಿಳಿದಂತಹ SP Mallikarjuna Baladandi ಏನಿದ್ದಾರೆ, ಇವರು ಆ ದ್ವಿಚಕ್ರ ವಾಹನದವರಿಗೊಬ್ಬರಿಗೆ ಕಾಲಿನಿಂದ ಒದೆಯುವಂತ ಒಂದು ಪ್ರಯತ್ನಕ್ಕೆ ಮುಂದಾಗ್ತಾರೆ. ತಕ್ಷಣ ವಾಪಸ್ ಬರ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಆ ಒಂದು ಸಂದರ್ಭದಲ್ಲಿ additional sp nagesh ಅವರು ಇರ್ಬೋದು, ಜೊತೆಗೆ ಮಲ್ಲಿಕ್ ಅವರು ಕೂಡ ಇರ್ತಾರೆ. ಸಿದ್ದರಾಮಯ್ಯನವರ ವಾಹನಕ್ಕೆ ದಾರಿಯನ್ನ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಹಿರಿಯ ಅಧಿಕಾರಿಗಳು ಏನು ರಸ್ತೆಗಿಳಿತಾರೆ, ಆ ಒಂದು ಸಂದರ್ಭದಲ್ಲಿ ದ್ವಿಚಕ್ರ ವಾಹನದವರ ಮೇಲೆ ಆ ಕಾಲಿನಿಂದ ಒದೆಯುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಿರ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಇದೆ? ಏನು ಮುಖ್ಯಮಂತ್ರಿಗಳಿಗೆ ಒಂದು ನ್ಯಾಯ ಇರ್ಬೋದಾ, ಅಧಿಕಾರಿಗಳಿಗೆ ಒಂದು ರೀತಿ ನ್ಯಾಯ ಇರ್ಬೋದಾ, ಸಾರ್ವಜನಿಕರಿಗೆ ಒಂದು ರೀತಿಯಾಗಿ ನಡೆದುಕೊಳ್ಬೋದಾ? ಈ ಒಂದು ಚರ್ಚೆ ಈಗ ಸಾರ್ವಜನಿಕ ವಲಯದಲ್ಲಿ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಜನರ ಹಿತವನ್ನ ಕಾಯಬೇಕಾದಂತಹ ಅಧಿಕಾರಿಗಳು ಜನರ ಆ ಒಂದು ಜನರಿಗೆ ಏನು ದಾರಿಯನ್ನು ಮಾಡಿಕೊಡುವಂತಹ ನಿಟ್ಟಿನಲ್ಲಿ ಅವ್ರ ಮೇಲೆ ತೋರುವಂತಹ ವರ್ತನೆಗಳೇನಿರ್ತವೆ, ಆ ಒಂದು ವರ್ತನೆಗೆ ಈಗ ಖಂಡನೀಯ ಅಂದ್ರೆ ಒಂದು ರೀತಿ ಆ ಖಂಡನೆ ವ್ಯಕ್ತವಾಗ್ತಾ ಇರ್ತಕ್ಕಂಥ, ಏನು ಖಂಡನೆ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಆ ಮುಖ್ಯಮಂತ್ರಿಗಳ ಒಂದು ವಾಹನವನ್ನ ಕಳುಹಿಸುವಂತಹ ಸಲುವಾಗಿ ಸಾರ್ವಜನಿಕರ ಮೇಲೆ ಹಲ್ಲೆಗೂ ಮುಂದಾಗುವಂತಹ ಒಂದು ಪ್ರಯತ್ನಕ್ಕೆ ಅದರಲ್ಲೂ ಕೂಡ ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಮುಂದಾದಂತದ್ದು ಈಗ ಸಾರ್ವಜನಿಕರ ಒಂದು ಆಕ್ರೋಶಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಬೈಕ್ ಸವಾರನಿಗೆ ಕಾಲಿನಲ್ಲಿ ಒದಿಲಿಕ್ಕೆ ಮುಂದಾಗುವಂತಹ SP ಯ ಒಂದು ವರ್ತನೆ ಏನಿದೆ, ಈ ಒಂದು ವರ್ತನೆಯನ್ನ ಸರಿಪಡಿಸ್ಕೊಳ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ಹೇಳಿ ಇಲ್ಲಿ ಸಾರ್ವಜನಿಕರು ಕೂಡ ಒಂದು ರೀತಿ ಆಗ್ರಹವನ್ನು ಮಾಡಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ಒಂದು ವಾಹನಕ್ಕೆ ದಾರಿಯನ್ನ ಮಾಡಿಕೊಡ್ಬೇಕಾದಂತಹ ಪೊಲೀಸರು ಪ್ರೋಟೋಕಾಲ್ ಇದ್ರೂ ಕೂಡ ಮುಂದೆ ಎಚ್ಚೆತ್ಕೊಳ್ಳತಕ್ಕಂಥ ಒಂದು ಕೆಲಸವನ್ನು ಮಾಡಿಲ್ಲ. ಜಾತ್ರಾ ಮಹೋತ್ಸವಕ್ಕೆ ಏನ್ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿರ್ತಾರೆ, ಅದನ್ನ ನಿಭಾಯಿಸುವಂತಹ ಒಂದು ಕೆಲಸವನ್ನು ಮಾಡೋದ್ರ ಬದಲಾಗಿ ಅವರ ವಾಹನವನ್ನ ಅತಿ ವೇಗವಾಗಿ ಅವರಿಗೆ ದಾರಿಯನ್ನ ಮಾಡಿಕೊಡುವ ಸಲುವಾಗಿ ಆ ಬೈಕ್ ಸವಾರನಿಗೆ ಒದೆಯುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಿರ್ತಾರೆ. ಹೀಗಾಗಿ ಅವರ ವಿರುದ್ಧ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಅಮೃತ.
ಎಸ್ ಪುನೀತ್, ನಾವು ಗಮನಿಸೋದಾದ್ರೆ ಪೊಲೀಸರು ಸಾರ್ವಜನಿಕರ ಜೊತೆ ಬಹಳಷ್ಟು ಸೌಜನ್ಯಯುತವಾಗಿ ವರ್ತಿಸಿ ಅಂತ ಕೂಡ ಹಲವಾರು ಬಾರಿ ಹೇಳಿರ್ತಾರೆ. ಆದ್ರೂ ಕೂಡ ಈ ರೀತಿ ಇದೇ ಮೊದಲನೇ ವಿಡಿಯೋ ಅಲ್ಲ, ಇಂಥ ಬಹಳಷ್ಟು ವಿಡಿಯೋಗಳಿದೆ. ಯಾರೋ ಸಚಿವರು ಬರ್ತಾರೆ ಅಂತ ಹೇಳಿದ್ರೆ ಪಾಪ ಸೈಕಲಲ್ಲಿ ಹೋಗ್ತಾರೋ ಒಂದು ವ್ಯಕ್ತಿನ ತಳ್ಳಿರೋದಾಗಿರ್ಬೋದು, ಇಂಥ ಪ್ರಕರಣಗಳು ಬಹಳಷ್ಟಿದೆ. ಯಾಕೆ ಪದೇ ಪದೇ ಇಂಥ ಘಟನೆಗಳು ನಡೆಯುತ್ತೆ? ಅವ್ರ ಒತ್ತಡ ಏನೇ ಇರಲಿ, ಈ ರೀತಿ ಸಾರ್ವಜನಿಕರ ಜೊತೆ ದುರ್ವರ್ತನೆ ತೋರೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಅಮೃತ, ಇಲ್ಲಿ ಮುಖ್ಯವಾಗಿ ಗಮನಿಸ್ತಕ್ಕಂಥ ಪ್ರೋಟೋಕಾಲ್ ಇರುತ್ತೆ, ಎಷ್ಟು ಸಮಯಕ್ಕೆ ಅವ್ರಿಗೆ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ತದನಂತರ ಆ ಒಂದು ಕಾರ್ಯಕ್ರಮವನ್ನು ಮುಗಿಸಿ ಎಷ್ಟು ಸಮಯಕ್ಕೆ ಹೋಗ್ತಾರೆ, ಇದೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಮಾಹಿತಿ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರ ಹಿರಿಯ ಅಧಿಕಾರಿಗಳಿಂದ ಈ ಎಲ್ಲಾ ಕೆಲಸ ಕಾರ್ಯಗಳನ್ನ ಮಾಡಿಸ್ಬೇಕಾಗತ್ತೆ. ಅದು ಸಾರ್ವಜನಿಕರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದಿರೋ ರೀತಿಯಲ್ಲಿ. ಆದ್ರೆ ಇಲ್ಲಿ ಪೊಲೀಸರು ಎಲ್ಲೋ ಒಂದು ಕಡೆ ಮೈ ಮರೆತಿದ್ದಾರೆ. ಈ ಒಂದು ಪೊಲೀಸಿಂಗ್ ಇಲ್ಲದೆ ಇರುವಂತಹ ಒಂದು ಹಿನ್ನೆಲೆಯಲ್ಲಿಯೇ ಇಲ್ಲಿ ಟ್ರಾಫಿಕ್ ಜಾಮ್ ಆಗಿರತಕ್ಕಂಥದ್ದಿರಬಹುದು. ಜೊತೆಗೆ ಹೆಚ್ಚಿನ ಜನ ಜಾತ್ರಾ ಮಹೋತ್ಸವಕ್ಕೆ ಸುತ್ತೂರು ಜಾತ್ರೆ ಅಂತ ಅಂದ ತಕ್ಷಣ ಹತ್ತೂರು ಜಾತ್ರೆಗೆ ಸಮ ಅಂತಕ್ಕಂಥ ಒಂದು ಮಾತಿದೆ. ಜೊತೆಗೆ ಭಾನುವಾರವಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಈ ಒಂದು ಸಂದರ್ಭದಲ್ಲಿ ಭಕ್ತಾದಿಗಳು ಜೊತೆಗೆ ಬರುವಂತಹ ಮುಖ್ಯಮಂತ್ರಿಗಳ ಒಂದು ವಾಹನ ಚಲಾವಣೆ ಆಗ್ಲಿಕ್ಕೆ ಸರಾಗವಾದಂತಹ ದಾರಿಯನ್ನ ಮಾಡಿಕೊಡ್ಬೇಕಾದಂತಹ ಜವಾಬ್ದಾರಿ ಅಧಿಕಾರಿಗಳಲ್ಲಿ ಇರುತ್ತೆ. ಆದ್ರೆ ಪೊಲೀಸ್ ಅಧಿಕಾರಿಗಳು ಇದು ಎಲ್ಲೋ ಒಂದು ಕಡೆ ಮೈ ಮರೆತಿದ್ದಾರೆ ಅಂತನೂ ಕೂಡ ಹೇಳ್ಬೋದು. ಹಾಗಾಗಿಯೇ ಈ ತರದ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಜೊತೆಗೆ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಸಾರ್ವಜನಿಕರ ಮೇಲೆ ಹಲವಾರು ರೀತಿ ಈ ತರದ ಒಂದು ರೀತಿ ಹಲ್ಲೆ ಮಾಡ್ತಕ್ಕಂಥ ವರ್ತನೆ ಇರ್ಬೋದು, ಈ ತರದ ಒಂದು ಬೇಜವಾಬ್ದಾರಿತನದಿಂದ ನಡೆದುಕೊಳ್ತಕ್ಕಂಥ ವರ್ತನೆ ಇರ್ಬೋದು, ಇದು ಸಾಕಷ್ಟು ಕಡೆಗಳಲ್ಲಿ ಹಲವು ಉದಾಹರಣೆಗಳಿದ್ದಾವೆ. ಆದ್ರೆ SP ಅಂದ್ರೆ ಮೈಸೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯೇ ಈ ರೀತಿಯಾಗಿ ನಡೆದುಕೊಳ್ಳಿಕ್ಕೆ ನಡೆದಿರ್ತಕ್ಕ ಅಂದ್ರೆ ಕಾಲಿನಿಂದ ಒದೆಯುವಂತಹ ಒಂದು ಪ್ರಯತ್ನ ಮುಂದಾಗಿರ್ತಕ್ಕಂಥದ್ದು ಇದೆಯಲ್ಲ, ಇದು ಆಕ್ರೋಶಕ್ಕೆ ಪ್ರಮುಖ ಕಾರಣ ಆಗಿರ್ತಕ್ಕಂಥದ್ದು. ಅಮೃತ.
Thank you Puneeth. ತಮ್ಮ.